ನಮಸ್ಕಾರ, ಇದು Zoom Kannada News. ನಾನು ಕುಮಾರಸ್ವಾಮಿ. ಈಗ ಬ್ರೇಕಿಂಗ್ ನ್ಯೂಸ್.
ಬೆಂಗಳೂರು ನಗರ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಂಗಸಂದ್ರ ವಾರ್ಡ್ನ ಎಇಸಿಎಸ್ ಲೇಔಟ್ ಗಣೇಶ ದೇವಸ್ಥಾನ ಉದ್ಯಾನವನದಲ್ಲಿ ಸಿಂಗಸಂದ್ರ ವಾರ್ಡ್ನ ಪ್ರಭಾವಿ ಮುಖಂಡರು ಹಾಗೂ ಕ್ರೀಡಾಭಿಮಾನಿಗಳಾದ ಶ್ರೀಧರ್ ರೆಡ್ಡಿ ಹಾಗೂ ಮೂರ್ತಿರವರ ನೇತೃತ್ವದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗಳ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಸಾರ್ಸ್ ಸ್ಪೋರ್ಟ್ಸ್ ಕ್ಲಬ್ ಸಿಂಗಸಂದ್ರ ಮತ್ತು ಕೂಡ್ಲು ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಆಯೋಜನೆ. ಬೆಂಗಳೂರು ನಗರ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಂಗಸಂದ್ರ ವಾರ್ಡ್ ಎಇಸಿಎಸ್ ಲೇಔಟ್ ಗಣೇಶ ದೇವಸ್ಥಾನ ಉದ್ಯಾನವನದಲ್ಲಿ ಕಳೆದ ದಶಕಗಳಿಂದ ಸಿಂಗಸಂದ್ರ ವಾರ್ಡ್ ಮುಖಂಡರಾದ ಶ್ರೀಧರ್ ರೆಡ್ಡಿ ಹಾಗೂ ಮೂರ್ತಿರವರ ನೇತೃತ್ವದಲ್ಲಿ ವಾಲಿಬಾಲ್ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಆಯೋಜನೆ. ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಗಳಿಗೆ ಸ್ಥಳೀಯ ರಾಜಕೀಯ ಮುಖಂಡರುಗಳಾದ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀನಿವಾಸ್ರವರು ಹಾಗೂ ಬಾಬುರಾಜ್ ರೆಡ್ಡಿರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕ್ರೀಡಾಕೂಟದಲ್ಲಿ ರಾಜ್ಯದ ಹಲವು ಜಿಲ್ಲೆಗಳಿಂದ ಹಾಗೂ ಹೊರ ರಾಜ್ಯದ ಕ್ರೀಡಾಪಟುಗಳು ಮತ್ತು ತಂಡಗಳು ಭಾಗವಹಿಸಿದವು. ಹೊರ ರಾಜ್ಯದ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆ ಮಂಗಳೂರು, ಉಡುಪಿ, ಶಿವಮೊಗ್ಗ, ಹಾಸನ, ಮೈಸೂರು, ಹುಬ್ಬಳ್ಳಿ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಸೇರಿದಂತೆ ರಾಜ್ಯದ ಇಪ್ಪತ್ತು ಜಿಲ್ಲೆಗಳಿಂದ ದೇಶದ ಹಲವು ರಾಜ್ಯಗಳ ವಾಲಿಬಾಲ್ ಆಟಗಾರರು ಮತ್ತು ತಂಡಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದವು. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಅಭಯ ಸಾಯಿ ಆಸ್ಪತ್ರೆ ವತಿಯಿಂದ ತುರ್ತು ಚಿಕಿತ್ಸೆ ಹಾಗೂ ಸುರಕ್ಷತೆಯ ನಿರ್ವಹಣೆ ಹಾಗಾಗಿ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಸಮಾಜ ಸೇವಕರಾದ ಕುಮಾರ್ ಆಂಬುಲೆನ್ಸ್ ಅವರು ಕಾರ್ಯನಿರ್ವಹಿಸಿದರು. ಶ್ರೀಧರ್ ರೆಡ್ಡಿರವರು ಹಾಗೂ ಮೂರ್ತಿರವರ ಸಹಕಾರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಈ ರಾಜ್ಯ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟಕ್ಕೆ ಎಂ ಎನ್ ಡಿ ಬಿಲ್ಡರ್ ವತಿಯಿಂದ ಹಾಗೂ ವಿಎಸ್ಎಸ್ ತಂಡದವರು ಸಹಕಾರ ಹಾಗೂ ಪ್ರೋತ್ಸಾಹ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ವಿಕಲಚೇತನರ ಅಂಧರಿಗೆ ಉಚಿತ ಪರಿಕರಗಳನ್ನು ವಿತರಣೆ ಮಾಡಲಾಯಿತು. ಈ ರಾಜ್ಯ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟದ ಆಯೋಜಕರಾದ ಶ್ರೀಧರ್ ರೆಡ್ಡಿರವರು ಮಾತನಾಡಿ, ಈ ಭಾಗದಲ್ಲಿ ಸುಸಜ್ಜಿತ ವಾಲಿಬಾಲ್ ಕ್ರೀಡಾಂಗಣದ ಅವಶ್ಯಕತೆ ಇದ್ದು, ಇದಕ್ಕಾಗಿ ಸ್ಥಳೀಯ ರಾಜಕಾರಣಿಗಳು ಹಾಗೂ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳು ಮನವಿ ಸಲ್ಲಿಸಿದ್ದೇವೆ.
ಗಣ್ಯರು ಆಗಮಿಸಿ ಈ ಒಂದು ಸ್ಪೋರ್ಟ್ಸ್ ಅನ್ನ ವಿಜೃಂಭಣೆಯಿಂದ ಆಡಲು
ಆದಷ್ಟು ಬೇಗ ಈ ಭಾಗದಲ್ಲಿ ಸರ್ಕಾರ ಮತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಈ ಭಾಗದಲ್ಲಿ ಒಂದು ಸುಸಜ್ಜಿತ ಕ್ರೀಡಾಂಗಣ ಮಾಡಿಕೊಡಬೇಕು ಎಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಹಾಗೂ ಒತ್ತಾಯ ಮಾಡಿದರು.
ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಹಾಗೂ ಇಲ್ಲಿ ಈ ಒಂದು ಗ್ರೌಂಡ್ನಲ್ಲಿ ವಾಲಿಬಾಲ್ ಟೂರ್ನಿಮೆಂಟ್, ವಾಲಿಬಾಲ್ ಆಟ ಆಡೋದಕ್ಕೆ ತುಂಬಾ ಜನ ಉತ್- ಆಟಗಾರರು ತುಂಬಾ ಜನ ಉತ್ಸಾಹದಿಂದಿದ್ದಾರೆ.
ಇನ್ನು ಈ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಗೆದ್ದ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ವಿಜೇತ ತಂಡಕ್ಕೆ ಅರವತ್ತು ಸಾವಿರ ನಗದು, ಪ್ರತಿಷ್ಠಿತ ಟ್ರೋಫಿ ಹಾಗೂ ಎರಡನೇ ವಿಜೇತ ತಂಡಕ್ಕೆ ಮೂವತ್ತು ಸಾವಿರ ನಗದು ಹಾಗೂ ಪ್ರತಿಷ್ಠಿತ ಟ್ರೋಫಿ, ಮೂರನೇ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿ, ನಾಲ್ಕನೇ ಸ್ಥಾನಗಳ ತಂಡಗಳಿಗೆ ತಲಾ ಐದು ಸಾವಿರ ನಗದು, ಸಮಾಧಾನಕರ ಬಹುಮಾನ ಸೇರಿದಂತೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಗೌರವ ನೀಡಲಾಗುವುದು ಎಂದು ಶ್ರೀಧರ್ ರೆಡ್ಡಿರವರು ಹಾಗೂ ಮೂರ್ತಿರವರು ಮಾಧ್ಯಮಕ್ಕೆ ತಿಳಿಸಿದರು.
ಹಾಗೆ ಈ ಟೂರ್ನಮೆಂಟ್
ಕುಮಾರಸ್ವಾಮಿ, Zoom TV Kannada, Bengaluru.
ಗಣ್ಯರು ಆಗಮಿಸಿ ಈ ಒಂದು ಸ್ಪೋರ್ಟ್ಸ್ ಅನ್ನ ವಿಜೃಂಭಣೆಯಿಂದ ಆಡಲು ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಹಾಗೂ ಇಲ್ಲಿ ಈ ಒಂದು ಗ್ರೌಂಡ್ ನಲ್ಲಿ ವಾಲಿಬಾಲ್ ಟೂರ್ನಿಮೆಂಟ್, ವಾಲಿಬಾಲ್ ಆಟ ಆಡೋದಕ್ಕೆ ತುಂಬಾ ಜನ ಉತ್- ಆ, ಆ, ಅಂದ್ರೆ ಆಟಗಾರರು ತುಂಬಾ ಜನ ಉತ್ಸಾಹದಿಂದ ಇದ್ದಾರೆ. ಹಾಗೆ ಈ ಹೋದ ವರ್ಷ ಇದು ಐದನೇ ಐದನೇ ವರ್ಷದಲ್ಲಿ ನಾವು ಟೂರ್ನಿಮೆಂಟ್ ಮಾಡ್ತಾ ಇದ್ದೇವೆ. ಹಾಗೂ ಈ ಒಂದು ಗ್ರೌಂಡ್ ನಲ್ಲಿ ಇಪ್ಪತ್ತು ವರ್ಷದಿಂದ ವಾಲಿಬಾಲ್ ವಾಲಿಬಾಲ್ ನ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಈಗ ವರ್ಷ ವರ್ಷ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದು ಇಲ್ಲಿ ಗ್ರೌಂಡ್ ಚಿಕ್ಕದಾಗಿ ಸಾಕಾಗ್ತಾ ಇಲ್ಲ. ಈ ಮೂಲ ಈ ಮೂಲಕ ಈ ಒಂದು ಆಟದ ಮೂಲಕ ನಾನು ತಿಳಿಸ್ಕೊಡೋದೇನಂದ್ರೆ, ಅಧಿಕಾರಿಗಳಿಗೆ ಆಗ್ಲಿ ಹಾಗೆ ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಆಗ್ಲಿ, ನಮ್ಗೆ ಒಂದು ಒಳ್ಳೆ ಗ್ರೌಂಡ್ ಅನ್ನ ಈ ಈ ಬಡಾವಣೆಯಲ್ಲಿ ಮಾಡಿಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂತಹ ಆಟವನ್ನ ಇಲ್ಲಿ ಆಡಿಸ್ಬೋದು ಅಂತ ನಾನು ಕೇಳ್ಕೊಳ್ತೇನೆ. ಈ ಒಂದು ಕ- ಈ ಒಂದು ಆಟ ಆಟಕ್ಕೆ ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಹದಿನಾರು ಮ್ಯಾಚ್ ಟೀಮ್ ಬಂದಿದೆ. ಆ, ಕಳೆದ ಬಾರಿ ಕೋಲಾರ ಟೀಮು ಮತ್ತೆ ಆರ್ ಆರ್ ನಗರ ಮತ್ತೆ ಹೊಸೂರು ಟೀಮ್ ಬಹಳ ಚೆನ್ನಾಗಿ ಆಡಿದ್ರು. ಮೂರ್ನಾಲ್ಕು ಟೀಮ್ ಬಹಳ ಚೆನ್ನಾಗಿ ಆಡಿದ್ರು. ಎಲ್ಲ ಜನ ಅಷ್ಟು ಹುಚ್ಚೆದ್ದು ಕುಣಿದಿದ್ದಾರೆ ಲಾಸ್ಟ್ ಟೈಮು. ಅದೇ ತರ ಇನ್ನ ನಡೀತಾ ಇದೆ. ಇನ್ನ ಚೆನ್ನಾಗಿ ನಡೀತದೆ. ಇನ್ನೊಂದು ಹತ್ತು ಹನ್ನೊಂದು ಗಂಟೆವರೆಗೂ ಬಹಳ ಚೆನ್ನಾಗಿ ಇರುತ್ತೆ. ಎಲ್ಲ ಉತ್ಸಾಹದಿಂದ ಕಾ- ಕಾದು ನೋಡ್ತಾ ಇದ್ದಾರೆ ಜನ.
ಬಹುಮಾನ ಯಾವ ಯಾವ್ದು ಇಟ್ಟಿದ್ದೀರಾ? ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ?
ಪ್ರಥಮ ಬಹುಮಾನ ಅರವತ್ತು ಸಾವಿರ ರೂಪಾಯಿ ಇದೆ. ಎರಡನೇ ಬಹುಮಾನ ಮೂವತ್ತು ಸಾವಿರ ರೂಪಾಯಿ ನಗದು. ಮೂರನೇದು ಹತ್ತು ಹತ್ತು ಸಾವಿರ. ನಾಲ್ಕನೇ ಬಹುಮಾನ ಐದು ಸಾವಿರ. ಮತ್ತೆ man of the match, man of the series ಎಲ್ಲ ಇದೆ. ಎಲ್ಲ ಜನ ಚೆನ್ನಾಗಿ ಸೇರಿದ್ದಾರೆ. ಇನ್ನು ನಡೀತಾ ಇದೆ. ಇನ್ನು ಹತ್ತು ಹನ್ನೊಂದು ಗಂಟೆ ಗಂಟೆ ಆಗ್ಬೋದು. ಇನ್ನೂ ಒಂದು ಏಳೆಂಟು ಮ್ಯಾಚ್ ಇದೆ. ಚೆನ್ನಾಗಿದೆ, ನಡೀತಾ.
ಇಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಬೆಳಗ್ಗೆನೆ ಹೆಲ್ತ್ ಕ್ಯಾಂಪ್ ಮಾಡಿದ್ರು. ನಮ್ಮ ಅದಕ್ಕಿಂತ ಮುಖ್ಯವಾಗಿ ಸಿಂಗಸಂದ್ರ ಕೂಡ್ಲು ಭಾಗದಲ್ಲಿ ನಮ್ಮ ಶ್ರೀಧರ್ ರೆಡ್ಡಿ ಅಂತ ಯುವ ನಾಯಕರು ಅವರು ಒಂದು ಸಂಘ ಕಟ್ಕೊಂಡು ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಸಮಯದಲ್ಲಿ ಯುವ ಯುವ ಹುಡುಗರಿಗೆಲ್ಲಾನು ಸ್ಫೂರ್ತಿದಾಯಕವಾಗಿ ವಾಲಿಬಾಲ್ ಟೂರ್ನಿ ಮಾಡ್ತಾರೆ. ಬೇರೆ ಯಾವುದು ಮಾಡಲ್ಲ ಅವರು, ವಾಲಿಬಾಲ್ ಟೂರ್ನಿ ಮಾಡ್ತಾರೆ ಯುವಕರಿಗೆ ಪ್ರೋತ್ಸಾಹ ಕೊಡೋದಕ್ಕೆ. ಅದಕ್ಕೆ ಅವ್ರಿಗೆ ಫಸ್ಟ್ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಕನ್ನಡ ರಾಜ್ಯೋತ್ಸವದ ಪರವಾಗಿ ಶಾರ್ಕ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಐದನೇ ಬಾರಿ ಅಂತರ್ ರಾಜ್ಯದ ವಾಲಿಬಾಲ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿರ್ತಾರೆ. ಈ ಒಂದು ಗ್ರೌಂಡ್ ಅಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮ ಆಗ್ಬೇಕಂದ್ರೆ ಸ್ಥಳೀಯವಾಗಿ ಸಿಂಗಸಂದ್ರ ಎಲ್ಲ ಗ್ರಾಮಸ್ಥರು, ಕೂಡ್ಲು ಗ್ರಾಮಸ್ಥರು ಮತ್ತು ಇಲ್ಲಿ ಇರ್ತಕ್ಕಂತ ವಾಲಿಬಾಲ್ ಎಲ್ಲ ಆಟಗಾರರು, ಮುಖ್ಯವಾಗಿ ಇದಕ್ಕೊಂದು ನೇತೃತ್ವ ಅಂತೇಳಿ ಬೇಕಾಗ್ತದೆ. ಅದಕ್ಕೆ ನಮ್ಮ ಶ್ರೀಧರ್ ರೆಡ್ಡಿ ಅವರು ಹಾಗೆ ನಮ್ಮ ಸಿಂಗಸಂದ್ರ ಮೂರ್ತಣ್ಣ ಅವರು ಹಾಗೂ ಎಲ್ಲ ಅವರ ಟೀಮು ಟೋಟಲ್ ಆಗಿ ಎಲ್ಲರೂ ಸೇರಿ ಇದು ಬಹಳ ಅದ್ದೂರಿಯಾಗಿ ಈ ಬಾರಿ ಕಾರ್ಯಕ್ರಮ ನಡೀತಾ ಇದೆ. ಇದೇ ತರ ಪ್ರತಿ ವರ್ಷ ಈ ಒಂದು ಜಾಗದಲ್ಲಿ ಈ ಪಂದ್ಯಾವಳಿಗಳನ್ನ ನಡೆಸ್ತಾ ಬರ್ತಾ ಇದೀವಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಪಂದ್ಯಗಳು ನಡೆಸ್ಬೇಕಂತ ಪ್ಲಾನ್ ಇದೆ. ಎರಡು ದಿವಸ ಮಾಡ್ಬೇಕಂತ ಪ್ಲಾನ್ ಇದೆ.
ನಮ್ಮ ಸರ್ಕಾರಿ ಆಂಬುಲೆನ್ಸ್ ಇದೆ ನಮ್ಮ ಸಿಂಗಸಂದ್ರ ಲೊಕೇಶನ್ ಅಲ್ಲಿ. ಬಟ್ ನಾವು ಅವರು ಆರ್ ಎಂ ಹತ್ರ, ಓ ಹತ್ರ ಎಲ್ಲ ನಾವು ಮಾತಾಡಿದ್ವಿ. ಅವರು ನಮ್ಗೆ ಯಾವುದೇ ತರ ಅಡಿತಡಿ ಇಲ್ದಿರಾ ಇಮಿಡಿಯೇಟ್ ಆಗಿ ಆಯ್ತು ಸರ್, ನೀವು ಮಾಡ್ತಾ ಇದ್ದೀರಾ ಫಂಕ್ಷನ್ಗೆ, ನಾವು ಕಳಿಸ್ಕೊಡ್ತೀವಿ, ಏನು ತೊಂದರೆ ಆಗೋದಿಲ್ಲ, ಏನು ಏನು ಪ್ರಾಬ್ಲಮ್ ಏನಿಲ್ಲ, ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ನಮ್ಗೆ ಅದು ಸರ್ಕಾರಿ ಆಂಬುಲೆನ್ಸ್ ಕಳಿಸ್ಕೊಟ್ಟಿದ್ದಾರೆ.
ಅದಾಗಿ ಒನ್ ಜೀರೋ ಏಟ್ ಅವರನ್ನು ಕಳಿಸ್ಕೊಟ್ಟಿದ್ದಾರೆ. ಇದ್ರ ಪರವಾಗಿ ನಮ್ಮ ಹರೀಶ್ ಅವರು ಎರಡು ಮಾತು ಮಾತಾಡ್ತಾ ಇದ್ದಾರೆ ನೋಡಿ.
ಆಂಬುಲೆನ್ಸ್ ಅವರಿಗೆ ತುಂಬಾ ತುಂಬಾ ನಾವು ಚಿರಋಣಿಯಾಗಿದ್ದೇವೆ. ಯಾಕಂದ್ರೆ ಇಲ್ಲಿ ಯಾವುದೇ ಒಂದು ಸಣ್ಣ ಸಣ್ಣ.